ನಮಸ್ಕಾರ, ನಾನು Bhagyanarayana Boggavarapu. ನೀವು ನೋಡ್ತಾ ಇದ್ದೀರಾ Suddi Circle. ಬುಲ್ಡೋಸರ್ ಕಾರ್ಯಾಚರಣೆ ಅದು ಸಹ ಒಂದು ಉಗ್ರವಾದನೇ ಹೀಗಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು ಡಾಕ್ಟರ್ ಮೆಡಿಸಾ ಅನ್ನುವಂಥವ್ರು. ಅವರು ವಿಡಿಯೋಗಳು ಮಾಡ್ತಿರ್ತಾರೆ. ಅವರು ಆ್ಯಕ್ಚುಲಿ ಪ್ರೊಫೆಸರ್, ಲಕ್ನೋ ಯೂನಿವರ್ಸಿಟಿಯ ಪ್ರೊಫೆಸರ್ ಆಗಿದ್ದಾರೆ. ಅವರು ಈ ವಿಡಿಯೋಗಳನ್ನು ಮಾಡ್ತಿರ್ತಾರೆ. ಮೆಡಿಸಾ ಅಂತ, ಡಾಕ್ಟರ್ ಮೆಡಿಸಾ ಅಂತ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ತಮ್ಮ ವಿಡಿಯೋದಲ್ಲಿ, ಬುಲ್ಡೋಸರ್ ಕಾರ್ಯಾಚರಣೆಯು ಸಹ ಉಗ್ರವಾದನೇ ಅಂತ. ಹೌದು, ಅದು ನಿರಪರಾಧಿ ಕುಟುಂಬವನ್ನು ಯಾರೋ ತಪ್ಪು ಮಾಡಿದಾನೋ ಇಲ್ವೋ ಇನ್ನೂ ಕೋರ್ಟಲ್ಲಿ ಪ್ರೂವ್ ಆಗಿಲ್ಲ. ತಪ್ಪು ಮಾಡಿದರೂ ಸಹ, ಆರೋಪಿ ತಪ್ಪು ಮಾಡಿದರೂ ಸಹ ಅವನು ಮಾಡಿದ ಒಂದು ತಪ್ಪಿಗೆ ಇಡೀ ಕುಟುಂಬವನ್ನು ಬೀದಿಗೆ ತರುವಂತಹ ಬುಲ್ಡೋಸರ್ ಕಾರ್ಯಾಚರಣೆ ಮಾಡಿ ಮನೆ ಹೊಡೆದು ಹಾಕಿ ಮಾಡುವಂಥದ್ದು ನಿಜವಾಗ್ಲೂ ಉಗ್ರವಾದ ಕಡಿಮೆ ಏನಿಲ್ಲ. ಆದರೆ ಈ ಹೇಳಿಕೆ ಇವಾಗ ಆಕೆಯ ಮೇಲೆ ಸೆಡಿಷನ್ ಕೇಸ್ಗೆ ಆಹ್ವಾನ ಕೊಟ್ಟಿದೆ. ಆಕೆಯ ಮೇಲೆ ದೇಶದ್ರೋಹದ ಕೇಸನ್ನು ಹಾಕಿದ್ದಾರೆ. ದೇಶದ್ರೋಹದ ಕೇಸ್, ಬುಲ್ಡೋಸರ್ ಕಾರ್ಯಾಚರಣೆ ಉಗ್ರವಾದಕ್ಕೆ ಸಮ ಅಂತ ಹೇಳಿದ್ದು. ಈಗ ಪಹಲ್ಗಾಮ್ ದಾಳಿಯ ಹಿನ್ನೆಲೆಯಲ್ಲಿ ಎಲ್ಲ ಚರ್ಚೆಗಳು ನಡೀತಾ ಇದೆಯಲ್ಲ, ದಲಿತರ ಮೇಲೆ ನಡೆಯುವಂತಹ ಹತ್ಯೆಗಳನ್ನು ಯಾಕೆ ಉಗ್ರವಾದ ಅಂತ ಪರಿಗಣಿಸೋದಿಲ್ಲ ಅನ್ನುವ ಚರ್ಚೆಗಳು ಇದ್ದಾವೆ. ಅದೇ ರೀತಿ ಬುಲ್ಡೋಸರ್ ಕಾರ್ಯಾಚರಣೆಯನ್ನು ಯಾಕೆ ನೀವು ಉಗ್ರವಾದ ಅಂತ ಪರಿಗಣಿಸೋದಿಲ್ಲ, ಕರೆಯೋದಿಲ್ಲ ಅಂತ ಇವರು ಕೇಳಿದ್ದಾರೆ. ಆದರೆ ಇವರ ವಿರುದ್ಧ ಸೆಡಿಷನ್ ಕೇಸ್ ಹಾಕಿದ್ದಾರೆ. ಈಗ ಪಾಪ ಅವರು ಒದ್ದಾಡಬೇಕು, ಅವರ ಕೆಲಸಕ್ಕೆ ಕಂಟಕ ಬರ್ಬೋದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರಿಂದ ಆಯ್ಕೆಯಾದ ಸರ್ಕಾರವನ್ನು ಪ್ರಶ್ನೆ ಮಾಡಿದ್ರೆ ಸಾಕು, ಅವರ ಮೇಲೆ ದೇಶದ್ರೋಹದ ಕೇಸ್ ಹಾಕೋದು. ನಿನ್ನೆ ನೇಹಾ ಸಿಂಗ್ ರಾಠೋರ್ ಮೇಲೆ ಹಾಕಿದ್ರು, ಗಾಯಕಿ. ಅವರು ಸಹ ನಿರಂತರವಾಗಿ ಗಾಯನವನ್ನು ಮಾಡ್ಕೊಂಡು ಬರ್ತಿರ್ತಾರೆ. ಏನಂದರೆ ಸೋಷಿಯಲ್ ಇಶ್ಯೂಗಳನ್ನು ಇಟ್ಕೊಂಡು ಮಾಡ್ತಿರ್ತಾರೆ. ಮೋದಿ ಸರ್ಕಾರವನ್ನು ಪ್ರಶ್ನೆ ಮಾಡ್ತಾರೆ, ಅದೇ ಅವರ ಅಪರಾಧ. ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, sedition case. ನಿನ್ನೆ ದೇಶದ್ರೋಹದ ಪ್ರಕರಣ ಪಹಲ್ಗಾಮ್ ವಿಚಾರವಾಗಿ ಪ್ರಶ್ನೆ ಮಾಡಿದ್ರು ಅಂತ ಇವತ್ತು ಬುಲ್ಡೋಸರ್ ಕಾರ್ಯಾಚರಣೆಯನ್ನು ಪ್ರಶ್ನೆ ಮಾಡಿದ್ದಕ್ಕೆ ಡಾಕ್ಟರ್ ಮೆಡಿಸಾ ಅವರ ಮೇಲೆ ಕೇಸ್ ಬಿದ್ದಿದೆ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಆದರೆ ಸರ್ಕಾರದ ಉದ್ದೇಶ ಒಂದೇ, ಪೆಹಲ್ಗಾಮ್ ದಾಳಿ ಏನಾಗಿದೆ ಅದರ ಹಿನ್ನೆಲೆಯಲ್ಲಿ ಇಲ್ಲಿಯವರೆಗೆ ಒಂದು ವಾರ ಆಗ್ತಿದ್ರು ಸಹ ಒಂದೇ ಒಂದು ಅರೆಸ್ಟ್ ತೋರಿಸೋದಕ್ಕೆ ಸಾಧ್ಯ ಆಗಿಲ್ಲ. ಯಾರು ಮಾಸ್ಟರ್ ಮೈಂಡ್ಗಳು ಅಂತ ಹೆಸರುಗಳು ಹೊರಗೆ ಹಾಕೋದಕ್ಕೆ ಸಾಧ್ಯ ಆಗಿಲ್ಲ ಸರ್ಕಾರಕ್ಕೆ. ಇದು ಜನರಿಗೆ ಉತ್ತರ ಕೊಡುವಂತಹ ಪರಿಸ್ಥಿತಿ ಇಲ್ಲ. ಹಾಗಾಗಿ ಜನರ ಗಮನವನ್ನು ಬೇರೆಡೆ ಸೆಳೆಯೋದಕ್ಕೆ ಈ ರೀತಿಯಾದಂತಹ ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ನಮಗೆ ಅರ್ಥ ಆಗುತ್ತೆ, ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಹಾಗಾಗಿ ಹುಡುಕಿ ಹುಡುಕಿ ಈ ರೀತಿ ಮಾಡ್ತಿದ್ದಾರೆ. ನೇಹಾ ಸಿಂಗ್ ಠಾಕೂರ್ ಆಯಿತು, ಈಗ ಡಾಕ್ಟರ್ ಮೆಡಿಸಾ ಆಯಿತು. 4 PM ಅನ್ನುವಂಥ ಒಂದು ಚಾನಲ್ನು ಸಹ ಈಗ ನಿಷೇಧ ಮಾಡಿದ್ದಾರಂತೆ. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿದ್ದೀನಿ. ಅಲ್ಲೂ ಸಹ ನಾವು ಒಂದಷ್ಟು ಮಾಹಿತಿಯನ್ನು ಆ ಚಾನಲ್ ಬಗ್ಗೆ, ಅದರ ಮೇಲೆ ಹಾಕಿರುವಂತಹ ನಿಷೇಧದ ಬಗ್ಗೆ ಮಾತಾಡಿದ್ದೀನಿ, ಅದನ್ನು ಸಹ ನೋಡಿ. ಸೊ ಸದ್ಯದ ಪರಿಸ್ಥಿತಿಯಲ್ಲಿ ಬುಲ್ಡೋಸರ್ ಕಾರ್ಯಾಚರಣೆಯನ್ನು ಟೀಕೆ ಮಾಡಿದ್ದ ಕಾರಣಕ್ಕಾಗಿ ಡಾಕ್ಟರ್ ಮೆಡಿಸಾ ಅನ್ನುವಂತಹ ಪ್ರೊಫೆಸರ್ ವಿರುದ್ಧವಾಗಿ ದೇಶದ್ರೋಹದ ಪ್ರಕರಣ ದಾಖಲಾಗಿದೆ ಅಷ್ಟೇ.
ಇಂತಹದೇ ಸುದ್ದಿಗಳಿಗಾಗಿ ನಿರಂತರವಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.